ಎಲ್ಲರಿಗೂ ನಮಸ್ಕಾರ, ಪ್ರಾಚೀನ ಕಥೆಗಳ ಸ್ವಾಗತ. ನಾನು ಶ್ರೀನಿವಾಸ್. ಸ್ನೇಹಿತರೆ, Ramayana ದ ಕಥೆಯನ್ನು ಮತ್ತು Ramayana ದ ಮಹತ್ವವನ್ನು ಹಳ್ಳಿ ಹಳ್ಳಿಗೆ ಸಾಗಿ ಅಲ್ಲಿನ ಜನಗಳಿಗೆ ಪರಿಚಯ ಮಾಡಿ ಅದರ ಮಹತ್ವವನ್ನು ತಿಳಿಸುವವರೇ ಈ Hagaluvesha ದ ಕಲೆಗಾರರು. ತಲೆತಲಾಂತರಗಳಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಹಳ್ಳಿಯ ಜನರು ಕೊಡುವಂತಹ ದವಸ ಧಾನ್ಯಗಳನ್ನು ತೆಗೆದುಕೊಂಡು ಈ Ramayana ದ ಮಹತ್ವವನ್ನು, ಹಿಂದೂ ಧರ್ಮದ ಮಹತ್ವವನ್ನು ಎಲ್ಲ ಕಡೆ ಪ್ರಚಾರ ಮಾಡಿ ಬರ್ತಾರೆ. ನಾವು ಯಾವುದೋ ವಿಡಿಯೋನ ಅತಿ ಹೆಚ್ಚು ವೈರಲ್ ಮಾಡ್ತೀವಿ, ಆದರೆ ಇತಿ ಈ ಒಂದು ಅತಿ ದೊಡ್ಡ ಕಲೆ ನಶಿಸಿ ಹೋಗುತ್ತಿದೆ. ಸೊ ಹಾಗಾಗಿ ನಾವೊಂದು ಈ ಒಂದು ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡೋಣ, ಹಾಗೆ ಅವರಿಗೆ ಒಂದು ದೊಡ್ಡ ವೇದಿಕೆಯನ್ನು ಕಲ್ಪಿಸಿಕೊಡೋಣ, ಹಾಗೆ ಅವರ ಕಲೆಗೆ ಪ್ರೋತ್ಸಾಹಿಸೋಣ. ಬನ್ನಿ, ಆ ಒಂದು ಸನ್ನಿವೇಶವನ್ನು ಕಣ್ತುಂಬಿಕೊಳ್ಳಿ.
ಚೆಂಗಾಟವನ್ನು ಮಾಡುತ್ತೇನೆ.
ನಮ್ಮ ಈ ರೂಪದಲ್ಲಿ ಹೋಗ್ಬಿಟ್ಟೆ ಅವ್ರು ಒಂದೇ ಬಾಲ ಕಮ್ಮ ಸುಟ್ಬಿಟ್ರು.
ನನಗೇನು ಮಾಡಿದ್ರಿ
ಮಂದ್ರ ಕನಪದೆ
ಒಳ್ಳೆ ಮಾಯಶ್ರೀ, ಮಾಯ ಕನ್ಯಾ, ಮಾಯ ಕಂದಾರಿ, ಮೂಗಿನ ಬುಲಕಾಯಿ,
ಅಮ್ಮ? ಅಯ್ಯಯ್ಯ, ನಾನು ಏ ಮುಲಾಕಿ ಕಂಠ ಕಂಠಸರ.
ಕೊಳ್ಳಾಗಿ ಚಂದ್ರಸರ, ಆ ಈ ಕಡೆ ಚಂದ್ರವಂಕ, ಈ ಕಡೆ ನಾರಂಕ, ಇಲ್ಲಿ ಅಗಿರಿ,
ಹೌದು ಹೌದು. ಏ ನಾಗರಬಿಲ್ಲಿ
ಆ ನಾಗರಬಿಲ್ಲಿ ಯಮ್ಮ ನಡಕು ಡಾಬು ಒಳ್ಳೆ ಇಟ್ಕೊಂಡು ಗ್ಯಾಸ್ ಹೊಡ್ಕೊಂಡು ಲಕ್ಷ್ಮಣ ಆಗಲಿ.
ಡಾವು ಇಟ್ಕೊಂಡು Dance ಮಾಡಿ ಎತ್ಕೊಂಡು ನಂಗಾದ್ರೆ ಮನೆ ಬೇಕಾದ್ರೆ ಎತ್ಕೊಂಡು.
ಅಮ್ಮ ನೀನ್ ನೋಡಿದ್ರೆ ಯಮ್ಮ ಹೆಂಗೈತೆ ಅಮ್ಮ, ನನ್ಗಾಯ್ತು.
ಹ?
ಇನ್ನೊಂದು ಹತ್ತೈದು ದಿನ ಐತೆ ನಮ್ಮೂರಿಗೆ ದೇವ ಮಾರಮ್ಮವನ್ನ ಬೇಟೆ ಮಾಡ್ತಾರ, ನೀನು ಒಂದು ಕೋಳಗ್ ಮಾಡ್ತೀನಿ.
ಏನಮ್ಮ? ಹೌದು, ನನಗೆ
ಗೋವಾಟಕ್ಕೆ ಹೋಗಿ ನಿಮ್ಮ ಹಾಯ್.
ಆಯ್ತಮ್ಮ, ಎಸ್ ಆಯ್ತು.
ಓಹೋ, ಈಗ ಬೇಗ ಹೋಗಿ ಮಾಯಾ ರೂಪದಿಂದ.
ಹಾ
ಹೌದು. ನಮೋ ನಮೋ ರಾಮಚಂದ್ರ.
ಶುಭಮಸ್ತು ಸ್ತ್ರೀಯಳ ಮೇಲೆ ಕೇಳಮ್ಮ, ಈ ದಟ್ಟವಾದ ಅರಣ್ಯದಲ್ಲಿ ಏಕೆ ಬಂದಿರುವಳು ನೀನು?
ಓಹೋ, ನಾನು ನಿಮ್ಮನ್ನು ನೋಡಲಿಕ್ಕಾಗಿ ಬಂದಿರುವೆ Ramayana.
ನಮ್ಮನ್ನು ನೋಡಿದ್ದಾಯ್ತಲ್ಲವೇ, ತಕ್ಷಣ ಹೊರಟು ಹೋಗುವಂತಳಾಗು.
ನಿನಗೆ ಉಪಕಾರವನ್ನು ಮಾಡಲಿಕ್ಕಾಗಿ ಬಂದಿರುವೆ.
ನನಗೆ ಉಪಕಾರ ಮಾಡಲಿಕ್ಕೆ ಬಹಳ ಜನ ಭಕ್ತಾದು ಉಂಟಲ್ಲವೇ?
ನಿನಗೆ ಕೂಡ ಸಂಸಾರ ಮಾಡಲಿಕ್ಕಾಗಿ ಬಂದಿರುವೆ.
ನಿನಗೆ ಸೀತಾದೇ ಉಂಟಲ್ಲವೇ ನಿನಗೆ?
ಸೀತಾದೇವಿ ಏನ್ ಚೆನ್ನಾಗಿದ್ದಾಳಪ್ಪ. ನಿನ್ನೆ ರಾಶಿ ನೋಡಕತ್ತರಿ, ಕೆಂಪಿಗೆ ಕೇರ್ ಬಿದ್ದಾಗೈತ.
ಸ್ತ್ರೀಯಳೇ, ಈ ರಾಮನ ಒಂದೇ ಮಾತು, ಒಂದೇ ಬಾಣ, ಒಂದೇ ಸತಿ.
ಹೌದು,
ದಕ್ಷಿಣ ದಂಡಿಗೆ ನಮ್ಮ ತಮ್ಮನಿರುವನು,
ಸತ್ನಲ್ಲ ಅವನು.
ಏ
ಲಕ್ಷ್ಮಣ ಇರುವನು.
ಓಹೋ, ಲಕ್ಷ್ಮಣದ ಮನೆ.
ಲಕ್ಷಣ ಮಹರ್ಷ.
ಹೌದು, ಲಕ್ಷ್ಮಣ ತಮ್ಮನಿರುವನು.
ಓಹೋ,
ಅವನ ಬಳಿ ಹೋದರೆ ನಿನ್ನ ಲಗ್ನ ಆಗುವನಲ್ಲವೇ?
ಎಲ್ಲಿದವನು ಹೋಗಲಿಕ್ಕೆ ಅನುಮತಿಯನ್ನು ದಯಪಾಲಿಸು.
ಈ ದಟ್ಟವಾದ ಅರಣ್ಯದಲ್ಲಿ ನಿನಗೆ ಏನು ಅನುಮತಿ ಕೊಡಲಿ?
ಸೀತೆ ಹುಟ್ಟಿದ ಪಿತಾಂಬರಿ ಸೀರೆ ಆಗಿರಲಿ, ಚಿಕಾಯಿ ಉಂಗುರವನಾಗಿರಲಿ, ಲಗ್ನ ಪತ್ರಿಕೆ ಕೈಯಲ್ಲಿ ಬರೆಯುವಂತನಾಗು.
ಸ್ತ್ರೀಗಳೇ, ಅದು ಅಯೋಧ್ಯೆಯಲ್ಲಿ ಉಂಟಲ್ಲವೇ? ಕೈಯಲ್ಲಿ ಅಭ್ಯಾಸ ಆಗುವುದಲ್ಲವೇ?
ಹಣೆಯ ಮೇಲೆ ನೋಡು, ಕಿವಿಯಲ್ಲಿ ನೋಡು,
ಹಡಿಯ ಮೇಲೆ ಬ್ರಹ್ಮಬರ ಇರುವುದು, ಕಿವಿಯಲ್ಲಿ ಕರ್ಣ ಚಾಡಿ ಆಗುವುದಲ್ಲವೇ?
ನಾಲಿಗೆಯಲ್ಲಿ, ಎದೆಯ ಮೇಲೆ.
ನ್ಯಾಲಿಗೆ ಎಂಜಲಾಗುವುದು ಸ್ತ್ರೀಗಳೇ. ಪರರ ಸ್ತ್ರೀಯನ್ನು ಮುಟ್ಟುವುದಿಲ್ಲ ಈ ರಾಮನು.
ಪಾಪ ಸೀತೆ ಪರಸ್ಪರ ದಿನಾ ಮುಟ್ಟದಲ್ಲ. ಕೈಯಿಂದ ನೋಡು.
ಓಹೋ, ಬೆನ್ನಿಂದ ಬರೆದಿದ್ದಾನೆ ನೋಡು.
ಓಹೋ, ತಮ್ಮ ಲಕ್ಷ್ಮಣ, ತಮ್ಮ ಲಕ್ಷ್ಮಣ.
ತಮ್ಮನಾದ ಲಕ್ಷ್ಮಣ, ತಮ್ಮನಾದ ಲಕ್ಷ್ಮಣ, ಇದೊಂದು ಮಾಯ ಕನ್ಯೆಯು. ಇದನ್ನು ನೋಡಿದ ಕೂಡಲೇ ಕಿವಿ ಮೂಗುಗಳನ್ನು ಕೊಯ್ದು ಲಂಕಾಪುರಕ್ಕೆ ಕಳಿಸು ಲಕ್ಷ್ಮಣ, ಲಕ್ಷ್ಮಣ.
ಆ ಯಮ್ಮ.
ಮುನೇಶ್ವರ!
ಏನಮ್ಮ ಯಮ್ಮ, ಏನಂದ್ರು?
ಏನವನು? ಎಲ್ಲಿ
ಏನಂದ್ರು?
ಎಲ್ಲಿರುವನವನು? ಬಂಡ ಲಕ್ಷ್ಮಣನು, ದುರ್ಮಾರ್ಗದವನು, ಸಿಂಬಳ ಮುಗಿದವನು, ಎಲ್ಲಿರುವನವನು?
ಆಗ ಈ ಕಡೆಯಿಂದ ನೋಡು. ಏ, ಎಲ್ಲಿದ್ದ ನೋಡು. ಹಾ, ಈಗ ಬಂದ ನೋಡು. ಅನುರಾಗದ ಹೊಸಗಾನಂದವೋ ಬಹು ಜನ್ಮದ
ನಮೋ ನಮೋ ಲಕ್ಷ್ಮಣ.
ಹೊಸಗಾನಂದ.
ಶುಭಮಸ್ತಾಗಲಿ ಸ್ತ್ರೀಗಳೇ, ಯಾರು ನೀನು?
ನಾನು ಹೆಣ್ಣಲ್ಲವೇ?
ಹೆಣ್ಣಾದ ನನ್ನ ಬಳಿಗೆ ಬಂದ ಕಾರಣ ಏನು?
ನಿನ್ನ ರೂಪದ ವೆಣ್ಣೆ ನೋಡಿ ಓಡಿ ಓಡಿ ಬಂದವನು.
ಅಂತ ಹೆಣ್ಣು ರೂಪವನ್ನು ನಾನು ಹಿಂದಿನ ಇಲ್ಲವೇ?
ಓಹೋ, ನಿಮ್ಮ ಅಣ್ಣನು ಲಕ್ಷ್ಮಣನು ದಂಡ ಹರಿದವನು. ಅಲ್ಲಿ ಹೋಗಿ ನಿನ್ನ ಮೆಚ್ಚ ಮಾಡಿಕೊಂಡು ಕುಳಿತಿದ್ದಾನೆ
ಓಹೋ, ವ್ಯಕ್ತವಾಗಬೇಕಾದರೆ ನಮ್ಮ ಅಣ್ಣನ ಬಳಿಗೆ ಹೋಗಿ ಸೀತೆ ಕೊಟ್ಟಿದ ಚಿಕಾರಂಗವನ್ನು ಪಡೆದುಕೊಳ್ಳುವುದು ತಪ್ಪು.
ನೋಡುವಂತರಾಗು. ಸೀತಾ ಇಟ್ಟಿರುವ ಸಿಗಾಯಿಂಗರವು
ಎಂದು ಕೊಡಲಲ್ಲವೇ?
ಪೀತಾಂಬರ ಸೀರೆ ಕೈಯಲ್ಲಿ ನೋಡು.
ಎಂದು ಕೊಡಲಾರೆ?
ಕೈಯಲ್ಲೇ ಲಕ್ಷ್ಮಣ ಪತ್ರಿಕೆಯನ್ನು ಕೊಟ್ಟಿದ್ದಾನೆ.
ಉತ್ತರವನ್ನು ಬರ್ದಾನೆ. ಎಂದಿನ ಕೈಯಲ್ಲಿ ನಮ್ಮ ಅಣ್ಣನ ಬರೆಯಲ್ಲವೇ?
ಹಣೆಯ ಮೇಲೆ ಒಂದು ನೋಡು, ಕಿವಿಯಲ್ಲಿ ನೋಡು, ಸರಿಯಾಗಿ ಬೆನ್ನಿನ ನೋಡು.
ಪ್ರಮುಖ ಭಾಗದ ಬರೆಯಲ್ಲವೇ? ಚಾಡ ವೃತ್ತವರದಿಲ್ಲವು ಬೆನ್ನಿನ ಮೇಲೆ ಬರೆದ ನೋಡು.
ఎక్కడ పైలా?
ತಮ್ಮ ಲಕ್ಷ್ಮಣ, ಇದು ಓಡಲ ಕೂಡಲೇ ಇದರ ಮೂಗು ಕಿವಿಗಳ ಕೊಯ್ದು ಲಂಕಾಪುರಿಗೆ ತಮ್ಮ ಲಕ್ಷ್ಮಣ ಲಕ್ಷ್ಮಣ.
ಎಲೈ ದುಷ್ಟ ಲಕ್ಷ್ಮಣನೇ, ಎಲೈ ಭಂಡ ರಾಮನನೇ, ಕೆಲವ ಮೂರ್ತಿ ರಾಮದವನೇ, ಗುಣಗನಾಥ ತುರುಗ ಲಕ್ಷ್ಮಣ, ನಾನು ಯಾರೆಂಬುದು ನಿನಗೆ ಹರಿಯದೆ?
ಹಾಗೆ.
ನಿಮ್ಮ ಹೆಸರು ನಿಜವಾದ ಹೆಸರವೇನಲ್ಲವೇ?
ನಮ್ಮದು ಲಂಕಾಪುರಿ ಪಟ್ಟಣ. ನಮ್ಮ ಹಣನಾದ ರಾವಣೇಶ್ವರ ತಮ್ಮನಾದ ಕರಾದ ಸುನಕರಾದ ಕಾಡಿಗೆ ಅತ್ತೆಯಾದ ಲಂಕನಿ, ಅಣ್ಣನ ಹೆಂಡತಿಯಾದ ಮಂಡೋದರಿ, ನಾನೇ ಮಾಯ ಕನ್ನಡ ಮಾಯ ಸುಪ್ಪನಕ, ಮಾಯ ಸುಪ್ಪನಕ.
ಎಲ್ಲ ಮಾಯ.
ನನ್ನ ಬಳಿಗೆ ಬಂದು ಹೋರಾಡಿ ಸಾಯಬೇಡ. ನಿಮ್ಮ ಅಣ್ಣನ ರಾವಣನ, ಕುಂಭಕರ್ಣ, ಐರಾವಣ, ಮೈರಾವಣ, ತಾಮ್ರಧ್ವಜ, ಮೈದಧ್ವಜ ಅವರೆಲ್ಲ ನನ್ನ ಬಳಿಗೆ ಮೇಲೆ ಇಟ್ಟುಕೊಂಡಿದ್ದರು. ಇನ್ನಾದರೆ ನಿನ್ನ ರುಂಡವನ್ನು ಚೆಂಡಾಡುತ್ತಾರೆ.
ರಾವಣ ಅದಿಗೋ ಬರುತ್ತಿದ್ದ ಬರುತ್ತಿದ್ದ ರಾವಣ ವರ್ಧವನಲ್ಲಿಯ ನಿನ್ನವು ನೋಡು. ಅದೋ ರಾವಣೇಶ್ವರ, ಈ ದುಷ್ಟ ರಾಮ ಲಕ್ಷ್ಮಣರು ನನ್ನನ್ನು ಕಿವಿ ಮಾಡಿಕೊಳ್ಳುತ್ತಾರೆ. ಆದರೆ ಸೇಡಿಗಾಗಿ ಸೀತೆಯನ್ನು ಒಯ್ದು ನಿನ್ನ ಲಂಕೆಯಲ್ಲಿ ಇರಿಸಿಕೋ.